ಈ ಸ್ಥಳದಲ್ಲಿ ಪ್ರಾರ್ಥನೆ ಬಿಟ್ಟರೆ ಜೈಲು ಶಿಕ್ಷೆ, ಹೊಸ ಕಾನೂನು ಜಾರಿ. ಧರ್ಮದ ಬಗ್ಗೆ ನಂಬಿಕೆ ಇಂದಿನ ಜಗತ್ತಿನಲ್ಲಿ ಅತ್ಯಂತ ಸೂಕ್ಷ್ಮವಾದ ವಿಚಾರವಾಗಿದೆ. ನಂಬಿಕೆಗಳು ವಿಭಿನ್ನ ವ್ಯಕ್ತಿಗಳಿಗೆ ವಿಭಿನ್ನವಾಗಿರುವುದರಿಂದ ಅನೇಕರು ಧರ್ಮದ ಬಗ್ಗೆ ಪ್ರಶ್ನೆ ಎತ್ತುತ್ತಾರೆ, ಚರ್ಚೆಗಳನ್ನು ನಡೆಸ್ತಾರೆ, ಹಾಗೆ ಕಳವಳಗಳನ್ನು ವ್ಯಕ್ತಪಡಿಸುತ್ತಾರೆ. ಯಾವುದೇ ಧಾರ್ಮಿಕ ಆಚರಣೆಗಳನ್ನು ಅನುಸರಿಸುವುದು ಆಯ್ಕೆಯ ವಿಚಾರ. ಕೆಲವರು ಧಾರ್ಮಿಕ ಆಚರಣೆಗಳನ್ನು ಅನುಸರಿಸ್ತಾರೆ, ಇನ್ನು ಕೆಲವರು ಅನುಸರಿಸುವುದಿಲ್ಲ. ಆದರೆ ಈ ಸ್ಥಳವು ಧಾರ್ಮಿಕ ಆಚರಣೆಗಳನ್ನು ಅನುಸರಿಸಿದ್ದಕ್ಕಾಗಿ ಶಿಕ್ಷೆಯನ್ನು ನೀಡ್ತಾ ಇದೆ. ಪ್ರಾರ್ಥನೆ ಬಿಟ್ಟರೆ ಜೈಲು ಶಿಕ್ಷೆಯನ್ನು ಅನುಭವಿಸಿ ಈ ಮುಸ್ಲಿಂ ದೇಶವು ಕಠಿಣ ಶರಿಯಾ ಕಾನೂನುಗಳನ್ನು ಪರಿಚಯಿಸಿದೆ. ಮಲೇಷ್ಯಾ ದೇಶದ ಟೆರಂಗಾನು ರಾಜ್ಯದಲ್ಲಿ ಹೊಸ ಮತ್ತು ಗಂಭೀರವಾದ ಕಾನೂನನ್ನು ಅಳವಡಿಸಿಕೊಳ್ಳಲಾಗ್ತಾ ಇದೆ. ಈ ಕಾನೂನಿನ ಅಡಿಯಲ್ಲಿ ಶುಕ್ರವಾರದ ಪ್ರಾರ್ಥನೆಗಳಿಗೆ ಹಾಜರಾಗದೇ ಇದ್ರೆ ಮುಸ್ಲಿಂ ಪುರುಷರಿಗೆ ಜೈಲು ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಈ ಕ್ರಮವನ್ನ ಸಂಪೂರ್ಣ ಶರಿಯಾ ಕಾನೂನನ್ನ ಜಾರಿಗೆ ತರುವ ದಿಟ್ಟ ಹೆಜ್ಜೆ ಅಂತ ಕರೆಯಲಾಗುತ್ತೆ. ಇನ್ನು ಸೌತ್ ಚೀನಾ ಮಾರ್ನಿಂಗ್ ಪೋಸ್ಟ್ ವರದಿಯ ಪ್ರಕಾರ ಮಲೇಷ್ಯಾದ ಟೆರಂಗಾನು ರಾಜ್ಯವು ಶರಿಯಾ ಕಾನೂನನ್ನ ಜಾರಿಗೊಳಿಸಲು ಪ್ರಾರಂಭಿಸುವುದಾಗಿ ಘೋಷಣೆ ಮಾಡಿದೆ. ಇದರಲ್ಲಿ ಮಾನ್ಯವೇ ಕಾರಣವಿಲ್ಲದ ಕಾರಣ ಇನ್ನು ಶುಕ್ರವಾರದ ಪ್ರಾರ್ಥನೆಗಳಿಗೆ ಹಾಜರಾಗದ ಮುಸ್ಲಿಂ ಪುರುಷರು ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನ ಅನುಭವಿಸಬಹುದಾಗಿದೆ. ಇನ್ನು ಜುಮ್ಮಾ ಪ್ರಾರ್ಥನೆಗೆ ಹಾಜರಾಗದೇ ಇದ್ರೆ ಜೈಲು ಶಿಕ್ಷೆ, ಮೂರು ಸಾವಿರ ರಿಂಗಿಟ್ವರೆಗೆ ದಂಡ ಅಥವಾ ಎರಡನ್ನೂ ಎದುರಿಸಬೇಕಾಗುತ್ತೆ ಅಂತ ಘೋಷಿಸಲಾಗಿದೆ. ಒಂದು ಯು ಎಸ್ ಡಿ ಅಂದ್ರೆ ಎಂಬತ್ತಾರು ರೂಪಾಯಿ ತೆಗೆದುಕೊಳ್ಳೋದ್ರಿಂದ ಏಳ್ನೂರ ಹತ್ತು ಯು ಎಸ್ ಡಿ ಅಂದ್ರೆ ಅರವತ್ತೊಂದು ಸಾವಿರದ ಅರವತ್ತು ರೂಪಾಯಿ ಆಗತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.